ನಮಸ್ಕಾರ ವೀಕ್ಷಕರೇ, ನಾವು ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಮಾರ್ಕೆಟ್ ಈ ವಾರ ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಿತ್ತಂತ ನೋಡೋಣ. ಮತ್ತೀಗ ಮಾರ್ಕೆಟ್ ನೋಡಿರ್ಬೋದು, ಎರಡು ದಿನ ಆತ ಇರತೈತಿ, ನಾನು ಬಾಟಮ್ ಔಟ್ ಆತೋ ಇಲ್ಲೋ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, ಈ ವಿಡಿಯೋನಾಗ ನಾ ಯಾವುದು ಎಡಿಟಿಂಗ್ ಯಾವುದು ಡೇಟಾ ತೋರ್ಸಂಗಿಲ್ಲ, ಪ್ಲೇನ್ ಇರ್ತೈತಿ. ಯಾಕಂತಂದ್ರೆ ನಂದು ನಾಳೆ ಒಂದು ಫಂಕ್ಷನ್ ಐತಿ, ಅಲ್ಲಿ ನಾ ಅಟೆಂಡ್ ಆಗಬೇಕೈತಿ, ಅದ ಕಾರಣ ನಾನು ಬ್ಯುಸಿ ಇದ್ದೇನೆ. ಅದ ಕಾರಣ ಪ್ಲೇನ್ ಒಂದು ವಿಡಿಯೋ ಇರ್ತೈತಿ, ಬಟ್ ಇದ್ರಾಗನು ಇನ್ಫಾರ್ಮೇಷನ್ ನಿಮ್ಗೆ ಸಿಕ್ಕೇ ಸಿಗ್ತೈತಿ. ಅದ ಕಾರಣ ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದು, ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ನಾವು ಫಸ್ಟ್ ಏನು ನೋಡೋಣ ಅಂತಂದ್ರೆ ಈ ವಾರ ಟೋಟಲಿ ನಮ್ಮ ನಿಫ್ಟಿ ಸೆನ್ಸೆಕ್ಸ್ ಅದು ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಾವಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ ಭಾಳ ವಾರ ಆತು ವೀಕ್ಷಕರೇ, ನಮ್ಮ ಕಾನೇರ್ಕಿಲ್ಲ ಇತ್ತು ಗ್ರೀನ್, ಬಟ್ ಈ ವಾರ ನೋಡ್ಬೋದು two point two six percentage ಗ್ರೀನ್ನಾಗ ನಮಗೆ ರಿಟರ್ನ್ ಕೊಟ್ಟೈತಿ. ಮತ್ತು ವೀಕ್ಷಕರೇ, ನಿಫ್ಟಿನೂ ನೋಡ್ಬೋದು two point two four percentage positive return ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು ಮೂರು ಪಾಯಿಂಟ್ ಒಂದು ಎಂಟು ಪರ್ಸೆಂಟೇಜ್ ಪಾಸಿಟಿವ್ ರಿಟರ್ನ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಈ ವಾರ ಪಾಸಿಟಿವ್ ರಿಟರ್ನ್ ಕೊಟ್ಟಾವ. ಸ್ಟಾರ್ಟಿಂಗ್ ನೆಗೆಟಿವ್ನಾಗಿತ್ತ, ಬಟ್ ವೀಕ್ಷಕರೇ ಬಜೆಟ್ ಇತ್ತ, ನೀ ಇವತ್ತಿನ ದಿನ ನೋಡಿರ್ಬೋದು ಇವತ್ತು ಮಾರ್ಕೆಟ್ ಒಮ್ಮೆ ಏರಿತ್ತ. ಅದ ಕಾರಣ ಓವರ್ ಆಲ್ ಎಲ್ಲ ಮೂರು ಇಂಡೆಕ್ಸ್ ಗ್ರೀನನ್ನು ಇದಾವಂತ ಅನ್ಬೋದು. ವೀಕ್ಷಕರೇ ನೋಡ್ರಿ, ಬಜೆಟ್ ರಿಲೇಟೆಡ್ ನಾವು ಒಂದು ವಿಡಿಯೋ ಮಾಡೇ ಬಿಟ್ಟೇನಿ. ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ, ಅದು ನಿನ್ನೆ ಹಾಕಿನಿ. ನಾನು ಆ ವಿಡಿಯೋ ನಾನು ಒಟ್ಟ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದ್ರನ್ನ ಡೀಟೇಲ್ದಾಗ ಯಾವ ಸೆಕ್ಟರ್ಗೆ ಏನು ಸಿಗ್ಬೋದು ಅಂತ ಎಲ್ಲ ಡೀಟೇಲ್ದಾಗ ಹೇಳಿ. ವೀಕ್ಷಕರೇ ನೋಡ್ಬೋದು, ಎಫ್ I D ice ಡೇಟಾನ ನೋಡ್ರೆ ನಾವು ಫುಲ್ ಜನವರಿ ಮಂತ್ದ ನೋಡ್ಬೋದು ಎಫ್ ಐಸ್ ಎಷ್ಟು ಸೆಲ್ಲಿಂಗ್ ಮಾಡ್ಯಾರ ಅಂತಂದ್ರೆ eighty seven thousand three hundred and seventy four crore selling ಮಾಡ್ಯಾರ ವೀಕ್ಷಕರೇ. ಮತ್ತು ವೀಕ್ಷಕರೇ, ಡಿ ಐಸ್ ನೋಡ್ಬೋದು ಎಂಬತ್ತಾರು ಸಾವಿರದ ಐದುನೂರ ತೊಂಬತ್ತೊಂದು ಕೋಟಿ ಬೈಯಿಂಗ್ ಮಾಡ್ಯಾರ. ನೋಡಿರ್ಬೋದು ಎಫ್ ಐಸ್ ಎಸ್ ಸೆಲ್ಲಿಂಗ್ ಮಾಡ್ಯಾರ, ಅಷ್ಟನ್ನ ಡಿ ಐಸ್ ಬೈಯಿಂಗ್ ಮಾಡ್ಯಾರ. ಆದ ಕಾರಣ ಮಾರ್ಕೆಟ್ಗೆ ಅಷ್ಟು ಕೆಟ್ಟ ಪರಿಣಾಮ ಬಿದ್ದಿಲ್ಲ, ಬಿದ್ದೈತಿ. ಬಟ್ ವೀಕ್ಷಕರೇ ಅಷ್ಟೇನು ಒಮ್ಮೆ ಬಿದ್ದೈತೆ ಅಂತ ಅನ್ನಕ್ಕೆ ಬರಂಗಿಲ್ಲ ನಾವು ಮಾರ್ಕೆಟ್. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಎಲ್ಲಕ್ಕಿಂತ ನೆಗೆಟಿವ್ ಪಾಯಿಂಟ್ ಇಪ್ಪತ್ನಾಲ್ಕು ವರ್ಷಲೇ ಆಗೈತ್ರಿ ವೀಕ್ಷಕರೇ. ಎರಡು ಸಾವಿರದ ಒಂದರನಾಗ ಏನು ಎರಡರನಾಗ ಕಂಟಿನ್ಯೂ ನಾಲ್ಕು ತಿಂಗಳಾತ ಮಾರ್ಕೆಟ್ ಬಿದ್ದಿತ್ತು. ಅದ ವೀಕ್ಷಕರೇ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನಾಗ ಆಗೈತಿ, ನೀವು ನೋಡಿರ್ಬೋದು. ನಾಲ್ಕು ತಿಂಗಳಾತ ಕಂಟಿನ್ಯೂ ನೆಗೆಟಿವ್ನ ರಿಟರ್ನ್ ಕೊಟ್ಟಾತಿತ್ರಿ ನಮ್ಮ ನಿಫ್ಟಿ ವೀಕ್ಷಕರೇ. ಅನಾನ ಅದು ಒಂದು ಭಾಳ ದೊಡ್ಡ ಬೇರಿಶ್ನೆಸ್ ನಮಗೆ ಕಂಡು ಬಂತ. ಕೋವಿಡ್ನಾಗನು ಈ ಥರ ಆಗಿರ್ಕಿಲ್ಲ ಇತ್ತು ಅದು ವೀಕ್ಷಕರೇ. ಬಟ್ ಈಗ ಬಜೆಟ್ ಚಲೋ ಬಂತ, ನಾನು ಮಾರ್ಕೆಟ್ ಏರಿತ, ಅದ್ರಲ್ಲಿ ಏನು ಹೆಚ್ಚಿಗೆ ಅನ್ಸೋ ಅವಶ್ಯಕತೆ ಇಲ್ಲ. ಎಫ್ ಐ ಸೆಲ್ಲಿಂಗ್ ವೀಕ್ಷಕರೇ ಈಗ ಮತ್ತೆ ಸ್ವಲ್ಪ ನಿಲ್ಬೋದ ಅಂತ ನನಗನ್ನಿಸ್ತೈತಿ, ಕ್ಲಿಯರಿಟಿ ಸಿಕ್ಕೈತಿ. ಮತ್ತೊಂದು ಮೇನ್ ಏನಂತಂದ್ರೆ ನಿಮ್ದು ಒಂದು ದೊಡ್ಡ ಇವೆಂಟ್ ಮ್ಯಾಗ ಕಣ್ಣಿರ್ಬೇಕು. ಅದು ಯಾವ್ದು ಅಂತಂದ್ರೆ ಫೆಬ್ರವರಿ ಐದು ತಾರೀಕಿಂದ ಏಳು ತಾರೀಕು ನಡೆಯೋ ಆರ್ ಬಿ ಐ ಮೀಟಿಂಗ್ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಈ ಆರ್ ಬಿ ಐ ಮೀಟಿಂಗ್ನಾಗ ಏನ್ರಿ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಕಡಿಮೆ ಆತಂತಂದ್ರೆ ಎಲ್ಲ ಎಕ್ಸ್ಪರ್ಟ್ಗಳದ ಅನುಮಾನ ಈ ಆರ್ ಬಿ ಐ ಮೀಟಿಂಗ್ನಾಗ twenty five basis point interest ರೇಟನ್ನು ಕಡಿಮೆ ಮಾಡ್ತಾರಂತ ಐತಿ, ಮಾಡಬಹುದು ಅನ್ನಿಸ್ತೈತಿ. ಯಾಕಂದ್ರೆ ಸದ್ಯ ಮಾರ್ಕೆಟ್ ಕಂಡೀಷನ್ ಎಲ್ಲ ನೋಡ್ರೆ ಅನನ್ಯ ಈ ಮೀಟಿಂಗ್ನಾಗ ಏನ್ರಿ twenty five basis point interest ರೇಟನ್ನು ಕಡಿಮೆ ಮಾಡಿರಂತಂದ್ರೆ ವೀಕ್ಷಕರು ಇದು ಮತ್ತೆ ಗುಡ್ ನ್ಯೂಸ್ ಆಗ್ತೈತಿ. ಮತ್ತು market all time high touch ಆಗೋದೇನು ಭಾಳ ಹತ್ತಂಗಿಲ್ಲ. ಅನಾನ ಇದ್ರ ಮ್ಯಾಗು ನಿಮ್ದು ಕಣ್ಣಿರಲಿ ವೀಕ್ಷಕರ. ನೆಗೆಟಿವ್ ಏನಂತಂದ್ರೆ ನಮ್ಮ ಜಿ ಡಿ ಪಿ ಗ್ರೋತ್ ಸ್ವಲ್ಪ ಸ್ಲೋ ಆಗತೈತಿ, ಅದ ಕಾರಣ ಅನುಮಾನವನ್ನು ಸ್ಲೋನ ಹಚ್ಚಾರ. ಬಟ್ ಅನುಮಾನವನ್ನು ಬೀಟ್ ಮಾಡಿತಂದ್ರೆ ಅದು ಒಂದು ಮತ್ತು ಪಾಸಿಟಿವ್ನೆಸ್ಸನ್ನು ಆಗ್ತೈತಿ.
ವೀಕ್ಷಕರೇ, ಓವರ್ ಆಲ್ ಬಜೆಟ್ ಚಲೋನ ಇತ್ತ. ಮಿಡಲ್ ಕ್ಲಾಸ್ ಮಂದಿ ಕಡೆ ರೊಕ್ಕ ಉಳಿತೈತಿ. ಅನಾನ ಮತ್ತು ಮ್ಯೂಚುವಲ್ ಫಂಡ್ನಾಗ ಅದು ರೊಕ್ಕ ರಿಟೇಲ್ ಇನ್ವೆಸ್ಟರ್ ಹೂಡಿಕೆ ಮಾಡ್ತಾರೆ, ಯಾಕಂದ್ರೆ ಟ್ಯಾಕ್ಸ್ ರೊಕ್ಕ ಉಳ್ಯಾನ. ಅನಾನ ಓವರ್ ಆಲ್ ಮತ್ತು ಈಗ ಡಿ ಐಸ್ ಬೈಯಿಂಗ್ ಏನು ನಡ್ದೈತಲ್ಲ ರೀ ವೀಕ್ಷಕರೇ, ಎಫ್ ಐ ಸೆಲ್ ಮಾಡ್ರನು ಡಿ ಐಸ್ ಬೈಯಿಂಗ್ ಮಾಡತ್ತಾರ. ಅನಾನ ಡಿ ಐಸ್ ಕಡೆ ರೊಕ್ಕ ಇದ್ದೇ ಇರ್ತೈತಿ, ಅನಾನ ಡಿ ಐಸ್ ಬೈಯಿಂಗ್ ಮಾಡ್ಕೊಂಡನ ಹೋಗ್ತಾರ. ಮೇನ್ ಏನಂತಂದ್ರೆ ವೀಕ್ಷಕರೇ, ಇದು ನಿಮ್ಗೆ ಹಬ್ ಇದ್ದಂಗಿತ್ತು. ಡಿಸೆಂಬರ್ದೇನು ಸೇಲ್ ನಡ್ದೈತಲ್ಲ ರೀ ವೀಕ್ಷಕರೇ, ನ್ಯೂ ಇಯರ್ದ, ಅದು ಸ್ಟಾಕ್ ಮಾರ್ಕೆಟ್ನಾಗ ನಡ್ದಿತ್ತು ಜನವರಿ ಫುಲ್ ತಿಂಗಳೆಲ್ಲ. ನಿಮಗೆ ಸ್ವಸ್ತ್ನಾಗ ಚಲೋ ಸ್ಟಾಕ್ಗಳು ಸಿಗತ್ತಿದ್ದು. ಅವಾಗ ನೀವು ಚಲೋ ಸ್ಟಾಕ್ಗಳನ್ನು ಬೈಯಿಂಗ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಬಟ್ ವೀಕ್ಷಕರೇ ನೋಡಿ, ನೀವು ಎಸ್ ಐ ಪಿ ಇದ್ರೆ ಕಂಟಿನ್ಯೂ ಇಡ್ರಿ. ಎಸ್ ಐ ಪಿ ಇದ್ರೆ ಏನು ಹೆಚ್ಚು ಟೆನ್ಷನ್ ಇಲ್ಲ. ಓವರ್ ಆಲ್ ನನಗೆ ಅನಿಸ್ತೈತಿ ಎಕ್ಸ್ಪರ್ಟ್ಗಳು ಅನ್ನತ್ತಾರ ಈಗ ಬಾಟಮ್ ಔಟ್ ಆಗೈತಿ, ಈಗೇನು ಕೆಳಗೆ ಹೆಚ್ಚು ಹೋಗಂಗಿಲ್ಲ ಅಂತ ಅನಿಸ್ತೈತಿ. ಅದ್ರಾಗ ರೀ ಆರ್ ಬಿ ಐ ಮೀಟಿಂಗ್ನಾಗ ಏನು ರೀ ವೀಕ್ಷಕರೇ, ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ ಏನ್ರ ಇಂಟ್ರೆಸ್ಟ್ ರೇಟ್ ಕನ್ನ ಕಟ್ ಮಾಡಿದ್ರೆ ಬೆಟ್ರ್ ಅಂದ್ರೆ ಮತ್ತು ಆಲ್ ಟೈಮ್ ಹೈನು ಟಚ್ ಆಗೋದು ಭಾಳ ಹೊತ್ತೇನು ಹತ್ತಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ವಿಡಿಯೋ. ನಾ ನಾಳೆ ಒಂದು ವಿಡಿಯೋ ಹಾಕ್ತೇನೆ. ಅದ್ರ ನಾ ಓವರ್ ಆಲ್ ಬಜೆಟ್ ರಿಲೇಟೆಡ್ ಯಾವ ಸೆಕ್ಟರ್ಗೆ ಚಲೋ ಏನೇನು ಸಿಕ್ಕೈತೆ ಅಂತ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ಆ ಸೆಕ್ಟರ್ ಸ್ಟಾಕ್ಗಳ ಬಗ್ಗೆನೂ ತಿಳ್ಕೊಳ್ಳೋಣ. ಅಂತಂದ್ರೆ ನಾವು ಆ ಸೆಕ್ಟರ್ಗಳನ್ನ ಹೂಡಿಕೆ ಮಾಡಿ ರೊಕ್ಕ ಮಾಡೋಕೆ ಸಾಧ್ಯ ಆಗ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.